Hi friends, ನಮಸ್ಕಾರ. ನಾನು Supriya Prakash, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ಸೊ ಫ್ರೆಂಡ್ಸ್, ನಾವೆಲ್ಲರೂ ತುಂಬಾನೇ ಚೆನ್ನಾಗಿದ್ದೀವಿ. ಅಂಡ್ ಇವತ್ತು ನಾವು ಬಂದಿರೋದು ಒಂದು ಸೂರತ್ಗೆ. ಸೊ ಸೂರತ್ನ like major textile and diamond city ಅಂತಾನೂ ಕೂಡ ಕರೀತಾರೆ, ನಿಮ್ಮೆಲ್ರಿಗೂ ಗೊತ್ತೇ ಇರುತ್ತೆ. Like ninety percent of the like all over ಇಂಡಿಯಾಗೆ ಬಟ್ಟೆಗಳು ಸಪ್ಲೈ ಆಗೋದೇ ಸೂರತಿಂದ. ಸೊ ಇವತ್ತು ಇಲ್ಲಿಗೆ ಬಂದಿರೋ ಮೇನ್ ಕಾರಣ ಬಂದ್ಬಿಟ್ಟು, ಸೊ ಅಜ್ಮೇರಾ ಫ್ಯಾಷನ್ಸ್ ಅವರು ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರು. ಅವ್ರು ಹೇಳಿದ್ರು ಲೈಕ್ ಬನ್ನಿ ಒಂದ್ಸತಿ ನಮ್ಮ ಒಂದು ಇದನ್ನ ಕೂಡ ನೋಡಿ, ಲೈಕ್ ನಮ್ಮ ಟೆಕ್ಸ್ಟೈಲ್ ಇಂಡಸ್ಟ್ರಿನ ನೋಡಿ ನಿಮಗೆ ಗೊತ್ತಾಗುತ್ತೆ ಅಂತ. ಸೊ ಅಲ್ಲಿಗೆ ಬಂದ್ ಲೈಕ್ ಇಲ್ಲಿಗೆ ಇವತ್ತು ಹೋಗ್ಬಿಟ್ಟು ನೋಡ್ತೀವಿ ಯಾವ ರೀತಿಯಾಗಿದೆ ಅಂತ. ಆ್ಯಂಡ್ ನನಗೆ ಅಜ್ಮೇರಾ ಫ್ಯಾಷನ್ಸ್ ಅವ್ರು ಕಾಂಟ್ಯಾಕ್ಟ್ ಮಾಡಿದಾಗ ನನಗೆ ಅವ್ರು ಮೇನ್ ಆಗಿ ಹೇಳಿದ್ದು ಬಂದು, ಇದು ಬಂದು ವುಮೆನ್ ಎಂಪವರ್ಮೆಂಟ್ಗೆ ನಾವು ಮಾಡ್ತಾ ಇರೋದು. ಸೊ ಬೇಸಿಕಲಿ ಮನೆಯಲ್ಲಿ ಕೂತ್ಕೊಂಡಿರುವಂತ ಮಹಿಳೆ ತನ್ನ ಕಾಲ್ ಮೇಲೆ ತಾನು ನಿಂತ್ಕೊಂಡು ದುಡಿಮೆ ಮಾಡ್ಬೋದು. ಸೊ ಆ ರೀತಿಯಾದಂಥ ತುಂಬಾ ಆಪರ್ಚುನಿಟೀಸ್ನ ನಾವು ಮಹಿಳೆಯರಿಗೆ ಕೊಡಬೇಕು ಅಂತ ಅನ್ಕೊಂಡು ನಿಮಗೆ ಕಾಂಟ್ಯಾಕ್ಟ್ ಮಾಡ್ತಾ ಇದೀವಿ ಅಂತ. ಸೊ ತುಂಬಾನೇ ಇಷ್ಟ ಆಯ್ತು ನನಗೆ ಅವರ ಇದು, because ನನಗೆ ತುಂಬಾ ಜನ ಕಾಂಟ್ಯಾಕ್ಟ್ ಕೂಡ ಮಾಡ್ತಾ ಇರ್ತೀರಾ, ಲೈಕ್ ಕಾಮೆಂಟ್ ಮಾಡ್ತಾ ಇರ್ತೀರಾ ನಮಗೆ ವರ್ಕ್ ಫ್ರಮ್ ಹೋಮ್ ಬಿಸ್ನೆಸ್ ಏನಾದರೂ ಹೇಳಿ ಸುಪ್ರಿಯಾ ಅಂತ. ಸೊ ವರ್ಕ್ ಫ್ರಮ್ ಹೋಮ್ ಬಿಸ್ನೆಸ್ಗೆ ಬೆಸ್ಟ್ ಬಿಸ್ನೆಸ್ ಅಂದ ಅನ್ಸೋದು ನನಗೆ ಈ ತರ ಬಟ್ಟೆ ಮಾರಾಟ ಮಾಡುವಂತ ಬಿಸ್ನೆಸ್. Because ಬಟ್ಟೆಗಳು ಏನ್ ಗೊತ್ತಾ, ಲೈಕ್ ಏನಿರ್ಲಿ ಇಲ್ಲದೆ ಹೋಗ್ಲಿ, ಬಟ್ಟೆಗಳನ್ನ ಡೆಫಿನೆಟ್ಲಿ ಪರ್ಚೇಸ್ ಮಾಡೇ ಮಾಡ್ತೀವಿ ನಾವು. ಚಿನ್ನ ಒಂದ್ ಒಂದ್ ಸೈಡ್ ಕಡಿಮೆ ಪರ್ಚೇಸ್ ಮಾಡ್ತೀವಿ, ಬಟ್ ಡೆಫಿನೆಟ್ಲಿ ಬಟ್ ಬಟ್ಟೆ ತುಂಬಾ ಜಾಸ್ತಿ ಪರ್ಚೇಸ್ ಮಾಡ್ತೀವಿ. ಅದು ಕಡಿಮೆ ರೇಟಿನ ಬಟ್ಟೆ ಆಗಲಿ ಜಾಸ್ತಿ ರೇಟಿನ ಬಟ್ಟೆ ಆಗಲಿ, ಬಟ್ ಬಟ್ಟೆನ ಡೆಫಿನೆಟ್ಲಿ ತುಂಬಾ ಜಾಸ್ತಿ ಪರ್ಚೇಸ್ ಮಾಡ್ತೀವಲ್ವಾ. ಸೊ ಅದಕ್ಕೇನೆ ಈ ಒಂದು ಬಿಸ್ನೆಸ್ ತುಂಬಾ ಜಾಸ್ತಿ ನಿಮಗೆ ಎಷ್ಟು ನೀವೆಷ್ಟು ಇನ್ವೆಸ್ಟ್ ಮಾಡ್ತೀರೋ ಅದಕ್ಕಿಂತ ಡಬಲ್ ನಿಮಗೆ ಬೆನಿಫಿಟ್ ಸಿಗುತ್ತೆ ಅಂತ ನನಗನ್ಸುತ್ತೆ. ಸೊ ಬನ್ನಿ ನಿಮಗೆ ಡೀಟೇಲ್ ಆಗಿ ಅವರ ಒಂದು ಇಂಡಸ್ಟ್ರಿಗೆನೆ ಕರ್ಕೊಂಡು ಹೋಗ್ಬಿಟ್ಟು ತೋರಿಸ್ತೀನಿ ಯಾವ ರೀತಿಯಾಗಿದೆ, ಮತ್ತೆ ಬಟ್ಟೆಗಳು ಯಾವ ರೀತಿಯಿಂದ ಎಷ್ಟು ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ, ಯಾವ ರೀತಿಯಾಗಿ ನೀವು ಬಿಸ್ನೆಸ್ಗೆ ಇನ್ವೆಸ್ಟ್ ಮಾಡಬೇಕು, ಇನ್ವೆಸ್ಟ್ ಮಾಡಿ ಯಾವ ರೀತಿಯಾಗಿ ಪ್ರಾಫಿಟ್ನ ಗೇನ್ ಮಾಡ್ಕೋಬಹುದು ಅಂತ ಪ್ರತಿಯೊಂದನ್ನು ಈ ಒಂದು ವಿಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಾಗೂ ನಿಮ್ಮ ಜೊತೆ ಶೇರ್ ಮಾಡ್ತಾ ಮಾಡ್ತಾ ನಾನು ಕೂಡ ಸಾಕಷ್ಟು ಇನ್ಫಾರ್ಮೇಶನ್ನ ತಿಳ್ಕೊಬೋದು. Because ನನಗೆ ಕೂಡ ಕಾಮೆಂಟ್ ಬಂದಿದೆ, ನೀವು ಸ್ಯಾರೀಸ್ ಎಲ್ಲ ತುಂಬಾ ಚೆನ್ನಾಗಿ ಸೆಲೆಕ್ಟ್ ಮಾಡ್ತೀರಾ, ಸೊ ಸ್ಯಾರಿ ಬಿಸ್ನೆಸ್ ಮಾಡ್ಬೋದು ಅಂತ. ಸೊ ಆ ಒಂದು ಬಿಸ್ನೆಸ್ ಪ್ಲಾನ್ನ ತಲೆಯಲ್ಲಿ ಇಟ್ಕೊಂಡು ಮೇನ್ ಆಗಿ ಸೂರತ್ಗೆ ಬಂದಿರುವಂಥದ್ದು. ಸೊ ಹೋಗೋಣ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗಿ ಪ್ರತಿಯೊಂದನ್ನು ತೋರಿಸ್ತೀನಿ. ನಿಮ್ಮ ಅಭಿಪ್ರಾಯ ಏನಿದೆ ಅಂತ ಕಾಮೆಂಟ್ ಮೂಲಕ ತಿಳಿಸಿ ನನಗೆ. ಓಕೆ ಫ್ರೆಂಡ್ಸ್, ಸೊ ನಾವಿವತ್ತು ಬಂದಿರೋದು ಬಂದು ಅಜ್ಮೇರಾ ಫ್ಯಾಷನ್ಸ್ಗೆ. ಸೊ AjmeraFashion ಬಗ್ಗೆ ತುಂಬಾ ಕೇಳಿರ್ತೀರಾ, ಕೇಳಿಲ್ಲ ಅಂದ್ರೆ ಇವತ್ತು ಇನ್ ಡೆಪ್ತ್ ಆಗಿ ನಿಮ್ ಎಲ್ಲರ ಜೊತೆನೂ ಶೇರ್ ಮಾಡ್ಕೊತೀನಿ ಏನದು ಅಂತ. ಸೊ AjmeraFashions ಬೇಸಿಕಲಿ ಬಂದ್ಬಿಟ್ಟು ಒಂದು ಹೋಲ್ಸೇಲ್ ಒಂದು ಕಂಪ್ಲೀಟ್ ಗೋಡೌನ್ ಅಂತಾನೆ ಹೇಳ್ಬೋದು. ಸೊ ಈ ಫ್ಲೋರೇ ಕಂಪ್ಲೀಟ್ ಆಗಿ ಅವ್ರದೇ ಇದೆ ಅಂತಾನೆ ಹೇಳ್ಬೋದು. ಸೊ ಅವರ ಹೋಲ್ಸೇಲ್ ಇದ್ರಲ್ಲಿ ಏನೆಲ್ಲ ಸಿಗುತ್ತೆ ಮತ್ತೆ ಯಾವ ರೇಂಜ್ ಇಂದ ಸಿಗುತ್ತೆ ಪ್ರತಿಯೊಂದು ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಅಂಡ್ ಇದು ತುಂಬಾ ಹೆಲ್ಪ್ಫುಲ್ ಆಗೋದು ಬಂದ್ಬಿಟ್ಟು ಲೈಕ್ ಸ್ಟಾರ್ಟ್ಅಪ್ ಮಾಡಬೇಕು ನಾವು ಅಂತ ಅನ್ಕೊಂತಾ ಇದ್ದೀರಲ್ವಾ, ಸೊ ಅವ್ರಿಗೆಲ್ಲ ತುಂಬಾನೇ ಜಾಸ್ತಿ ಹೆಲ್ಪ್ಫುಲ್ ಆಗುತ್ತೆ. ಬನ್ನಿ ಮುಂದೆ ಹೋಗ್ತಾ ಹೋಗ್ತಾ ಎಲ್ಲಾನು ತೋರಿಸ್ತೀನಿ.
ಓಕೆ ಫ್ರೆಂಡ್ಸ್, ಸೊ ಇವಾಗ ಒಳಗಡೆ ಎಂಟರ್ ಆಗ್ತಿದ್ದಾಗೆ ಇಲ್ಲಿ ಬಂದು ಒಂದು ರಿಸೆಪ್ಷನ್ ತರ ಮಾಡಿದ್ದಾರೆ. ಸೊ ಬೇಸಿಕಲಿ ಇಲ್ಲಿ ಬಂದವ್ರನ್ನ ಫಸ್ಟ್ ಆರಾಮಾಗಿ ಬಂದವ್ರನ್ನ ಫಸ್ಟ್ ಕೂರಿಸಿ ಅವರ ಏನ್ ರಿಕ್ವೈರ್ಮೆಂಟ್ ಇದೆಯೋ ಅದನ್ನ ತಿಳ್ಕೊಂಡು ಮತ್ತೆ ಅವರ ಒಂದು proper language, if by chance ಕನ್ನಡದವ್ರು ಬಂದ್ರೆ ಕನ್ನಡದವ್ರನ್ನೇ ಅಸಿಸ್ಟ್ ಮಾಡೋದಕ್ಕೆ ಒಬ್ಬರನ್ನ ಕೊಡ್ತಾರೆ, ತಮಿಳವ್ರು ಬಂದ್ರೆ ತಮಿಳವ್ರನ್ನೇ ಕೊಡ್ತಾರೆ. ಸೊ ಈ ರೀತಿಯಾಗಿ ಆ ಒಂದು ಪ್ರಾಪರ್ ಲ್ಯಾಂಗ್ವೇಜ್ ಅವ್ರನ್ನೇ ಅಸಿಸ್ಟ್ ಮಾಡೋಕ್ಕೆ ಕೊಟ್ಟು ಎಲ್ಲಾನು ಪ್ರತಿಯೊಂದನ್ನು ಡೀಟೇಲ್ ಆಗಿ ತೋರಿಸ್ಕೊಡ್ತಾರೆ. ಸೊ ಇದು ಒಂದು ಅವರ ರಿಸೆಪ್ಷನ್. ಇವಾಗ ಮೇಲ್ಗಡೆ ಹೋಗೋಣ, ಅಲ್ಲಿ ಬಂದು ಅವರ ವೆರೈಟಿ ಆಫ್ ಸ್ಯಾರೀಸ್ ಕಲೆಕ್ಷನ್ಸ್ ನ ತೋರಿಸ್ತೀನಿ ನಾನು ನಿಮ್ಗೆ. ಸೊ ನನ್ನ ಲಾಸ್ಟ್ ವ್ಲಾಗ್ ಅಲ್ಲಿ ನಾನು ನಿಮ್ಮೆಲ್ಲರ ಜೊತೆ ಶೇರ್ ಮಾಡಿದೆ ನಾವೊಂದು ಬಿಸ್ನೆಸ್ ಮಾಡೋಣ ಅಂತ ಅನ್ಕೊಂಡಿದೀವಿ ಅಂತ. ಸೊ ಇದು ಬೇಸಿಕಲಿ ಬಂದು ಒಂದು ಸ್ಟಾರ್ಟ್ಅಪ್ ಬಿಸ್ನೆಸ್ ಮಾಡೋದಕ್ಕೆ ತುಂಬಾನೇ ಒಳ್ಳೆ ಒಂದು ಆಪ್ಷನ್ ಅಂತಾನೆ ಹೇಳ್ಬೋದು. Because ಇವಾಗ ವರ್ಕ್ ವರ್ಕ್ ಫ್ರಮ್ ಹೋಮ್ ಏನಾದ್ರೂ ಒಂದು ಟಿಪ್ಸ್ ಹೇಳಿ, ಏನಾದ್ರೂ ಒಂದು ಟಿಪ್ಸ್ ಹೇಳಿ ಅಂತ ತುಂಬಾ ಜನ ಕೇಳ್ತಾ ಇದ್ರಿ. ಏನಾದ್ರೂ ಒಂದು ಟಿಪ್ಸ್ಗಿಂತ ವರ್ಕ್ ಫ್ರಮ್ ಹೋಮ್ ಪ್ರತಿಯೊಬ್ರು ಮಹಿಳೆಯರು ಏನ್ ಮಾಡ್ಬೋದು ಅಂದ್ರೆ ಒಂದು ಒಳ್ಳೆ ಸ್ಯಾರಿ ಬಿಸ್ನೆಸ್ ನ ಮಾಡ್ಬೋದು. Because ಸೀರೆ ಅನ್ನೋದನ್ನ ನಾವು ಲೈಕ್ ಮಹಿಳೆಯರು ಅದನ್ನ ಎಷ್ಟು ಇದ್ರೂನು ಇನ್ನೂ ಬೇಕು ಇನ್ನೂ ಬೇಕು ಅಂತ ತಗೊಂತಾನೆ ಇರ್ತೀವಿ. ಸೊ ನನ್ನ ಪ್ರಕಾರ ಸೀರೆ ಬಿಸ್ನೆಸ್ ತುಂಬಾನೇ ಒಳ್ಳೆ ವರ್ಕ್ ಫ್ರಮ್ ಹೋಮ್ ಬಿಸ್ನೆಸ್ ಅಂತಾನೆ ಹೇಳ್ಬೋದು. ಬನ್ನಿ ಮೇಲ್ಗಡೆ ಯಾವೆಲ್ಲ ಸೀರೆ ಇದೆ ಅಂತ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾವು AjmeraFashion ಅವರ ಗೋಡೌನ್ಗೆ ಬಂದಿದ್ದೀವಿ. ಸೊ ಈ ಗೋಡೌನ್ ಅಲ್ಲಿ ಇಲ್ಲಿ ಮೇಲ್ಗಡೆ ಫ್ಲೋರ್ ಅಲ್ಲಿ ನೋಡಿದ್ರೆ ಕಂಪ್ಲೀಟ್ ಆಗಿ ಟ್ವೆಂಟಿ ನೈನ್ ಕೌಂಟರ್ಸ್ ಅಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕೌಂಟರ್ಸ್ ಇದೆ. ಸೊ ಈ ಇಪ್ಪತ್ತೊಂಬತ್ತು ಕೌಂಟರ್ ಅಲ್ಲಿ ಒಂದಷ್ಟು ಕೌಂಟರ್ಸ್ ಬರೀ ಸೀರೆಗಳದೇ ಇದೆ. ಅಂಡ್ ಇನ್ನೊಂದೇನ್ ಗೊತ್ತಾ, ಒಂದು ಚಿಕ್ಕ ಇನ್ಫಾರ್ಮೇಶನ್ ಶೇರ್ ಮಾಡ್ಬೇಕಿತ್ತು. ಅದೇನಪ್ಪಾ ಅಂದ್ರೆ, ಸೊ ಇಲ್ಲಿ ನೋಡಿ, ಇವ್ರು ಬಂದ್ಬಿಟ್ಟು ಕಸ್ಟಮರ್ ಆಯ್ತಾ. ಸೊ ಅವ್ರು ಬಿಹಾರಿಂದ ಬಂದಿದ್ದಾರೆ. ಸೊ ಬಿಹಾರಿಂದ ಬಂದಿರೋ ಕಸ್ಟಮರ್ಗೆ ಅವರು ಬಿಹಾರ್ ಎಕ್ಸಿಕ್ಯೂಟಿವ್ನೇ ಕೊಟ್ಟಿದ್ದಾರೆ, ಅದ್ ಲೈಕ್ ಅವರೇ ಅಸಿಸ್ಟ್ ಮಾಡ್ತಾ ಇರೋದು ಅವ್ರನ್ನ. ಸೊ ಈ ರೀತಿಯಾಗಿ ಲೈಕ್ ನೀವು ಇವಾಗ ಓಕೆ ನಾವು ಸೂರತ್ಗೆ ಹೋಗಿ ಹೇಗಪ್ಪ ಕನ್ನಡದಲ್ಲಿ ನಮ್ ಕನ್ನಡ ಅವರು ಕನ್ನಡ ಬರ್ದಿದ್ರೆ ನಾವೇನ್ ಮಾಡೋದು ಅಂತ ಕೂಡ ಒಂದು ಕ್ವೆಶನ್ ಮಾರ್ಕ್ ಬರುತ್ತೆ. ಸೊ ಆ ಥರ ಚಿಂತನೆ ಮಾಡಬೇಡಿ. ಬ ಇಲ್ಲಿ ಬಂದ್ರೆ ನಿಮಗೆ ಒಂದು ಕನ್ನಡ ಎಕ್ಸಿಕ್ಯೂಟಿವ್ನ ಕೊಡ್ತಾರೆ, ಅವರೇ ನಿಮಗೆ ಕಂಪ್ಲೀಟ್ ಆಗಿ ಗೈಡ್ ಮಾಡ್ತಾರೆ. ಯಾವ್ಯಾವ ಸೀರೆಗಳಿದೆ, ಎಷ್ಟೆಷ್ಟು ರೇಂಜ್ ಇದೆ, ಯಾವ್ದನ್ನ ನೀವು ಪರ್ಚೇಸ್ ಮಾಡ್ಬೋದು, ಯಾವ ಟ್ರೆಂಡ್ ಇದೆ, ಪ್ರತಿಯೊಂದನ್ನು ನಿಮಗೆ ಅವರು ಅಸಿಸ್ಟ್ ಮಾಡ್ತಾರೆ. ಆ್ಯಂಡ್ ಫ್ರೆಂಡ್ಸ್, ಇವಾಗ ಬಂದ್ರೆ ಇಲ್ಲಿ ನಮಗೆ ಫುಲ್ ಕಂಪ್ಲೀಟ್ ಸೂಟ್ ಮೆಟೀರಿಯಲ್ಸ್ ಅಂದ್ರೆ ಡ್ರೆಸ್ ಮೆಟೀರಿಯಲ್ಸ್ ಸಿಗುತ್ತೆ ನಿಮಗೆ. ಸೊ ಡ್ರೆಸ್ ಮೆಟೀರಿಯಲ್ಸ್ ಕೂಡ ರೇಂಜ್ ಏನ್ ಗೊತ್ತಾ, ನೈಂಟಿ ಫೈವ್ ರುಪೀಸ್ ಇಂದ ಸ್ಟಾರ್ಟ್ ಆಗುತ್ತೆ. So like literally ninety five rupees ಇಂದ ಎರಡು ಸಾವಿರ ರೂಪಾಯಿ ತನಕನೂ ನಿಮಗೆ ಸೂಟ್ ಮೆಟೀರಿಯಲ್ ಸ್ಟಾರ್ಟ್ ಆಗುತ್ತೆ. ಆ್ಯಂಡ್ ಇದರಲ್ಲಿ ಕೂಡ ನಿಮಗೆ ಮೆಟೀರಿಯಲ್ ಬೇರೆ ಬೇರೆ, ಲೈಕ್ ಒಂದು ಕಾಟನ್ ಮೆಟೀರಿಯಲ್ ಸಿಗುತ್ತೆ, ಸಿಂಥೆಟಿಕ್ ಮೆಟೀರಿಯಲ್ ಸಿಗುತ್ತೆ, ಜಾರ್ಜೆಟ್ ಮೆಟೀರಿಯಲ್ ಸಿಗುತ್ತೆ, ಈ ಥರ ಬೇರೆ ಬೇರೆ ಮೆಟೀರಿಯಲ್ಸ್ ಅಂತಾನೆ ಹೇಳ್ಬೋದು. ಆ್ಯಂಡ್ ಇಲ್ಲಿ ನೋಡಿ, ಸೊ ಈ ಒಂದು ಇದನ್ನ ತೋರಿಸ್ತೀನಿ. ಸೊ ನೋಡಿ, ನೈಂಟಿ ಏಟ್ ರುಪೀಸ್ಗೆ ಈ ಥರ ಎಲ್ಲ ಸಿಗುತ್ತೆ ಅಂದರೆ ಸಿಕ್ಕಾಪಟ್ಟೆ ಖುಷಿ ಆಗುತ್ತಲ್ವಾ. ಇದ್ರ ನೋಡಿ ಸ್ಟೋನ್ ವರ್ಕ್ಸ್ ನೋಡಿ ಈ ಸೂಟ್ ಮೇಲೆ ಎಷ್ಟು ಚೆನ್ನಾಗಿದೆ ಅಂತ. Full cotton material, stone work and colours ಕೂಡ ಆಪ್ಷನ್ಸ್ ನೋಡಿ ಎಷ್ಟು ಕಲರ್ ಆಪ್ಷನ್ಸ್ ಇದೆ. ಲೈಕ್ ಗ್ರೀನ್ ಇದೆ, ಒಂಥರ ಮೆಹಂದಿ ಗ್ರೀನ್, ಒಂಥರ ರಾಯಲ್ ಬ್ಲೂ, ಮತ್ತೆ ಒಂದು ಸಖತ್ ಮೆಂತ್ಯ ಯೆಲ್ಲೋ ಕಲರ್, ಒಂಥರ ಮರೂನ್ ರೆಡ್ ಕಲರ್, ಈ ಥರ ಎಲ್ಲ ಸಿಕ್ಕಾಪಟ್ಟೆ ಒಳ್ಳೊಳ್ಳೆ ಕಲರ್ಸ್. ಅದ್ರ ಜೊತೆಗೆ ಆ ಒಂದು ಸ್ಟೋನ್ ಮೆಟೀರಿಯಲ್, ಸ್ಟೋನ್ ವರ್ಕ್ ಸಖತ್ತಿದೆ.
ಆ್ಯಂಡ್ ಈ ಥರ ನಿಮಗೆ ಡಾರ್ಕ್ ಕಲರ್ಸ್ ಇಷ್ಟ ಅಲ್ವಾ? ಸರಿ ಹೋಗ್ಲಿ ಬಿಡಿ, ಲೈಟ್ ಕಲರ್ಸಲ್ಲೇ ತೋರಿಸ್ತೀನಿ ಬನ್ನಿ. ಸೊ ಲೈಟ್ ಕಲರ್ಸಲ್ಲಿ ಕೂಡ ನೋಡ್ಬೋದು ನೀವು, like pastel colours. Pastel colours ಅಂತೂ ಇವಾಗ ಸಿಕ್ಕಾಪಟ್ಟೆ ಟ್ರೆಂಡಿ ಅಂತಾನೆ ಹೇಳ್ಬೋದು. ಸೊ ಪೇಸ್ಟಲ್ ಕಲರ್ಸಲ್ಲೂ ನೋಡ್ಬೋದು ನಿಮಗೆ ಬೇಜ್ ಕಲರ್ ಇದೆ, ಒಂಥರ pastel green, pastel beige, pastel yellow, pastel pink. So ಈ ಥರ ಪೇಸ್ಟಲ್ ಕಲರ್ಸಲ್ಲಿ ಕೂಡ ಅವೈಲೇಬಲ್ ಇದೆ. ಇನ್ಫ್ಯಾಕ್ಟ್ ಪಾಕಿಸ್ತಾನಿ ಮೆಟೀರಿಯಲ್ ಕೂಡ ಇದೆ. ಇನ್ಫ್ಯಾಕ್ಟ್ ಇವಾಗ ಪಾಕಿಸ್ತಾನಿ ಸೂಟ್ಸ್ ಎಲ್ಲ ತುಂಬ ಟ್ರೆಂಡಿ ಇದೆ, ನಂಗೆ ಸಖತ್ ಇಷ್ಟ ಆಗುತ್ತೆ because ಅದೊಂಥರ ಮಸ್ತ್ ಲುಕ್ಕೇ ಕೊಡುತ್ತೆ. ಸೊ ಪಾಕಿಸ್ತಾನಿ ಮೆಟೀರಿಯಲ್ಸ್ ಅಲ್ಲಿ ಕೂಡ ನೋಡ್ಬೋದು, ಇದರಲ್ಲಿ ಕೂಡ ಪೇಸ್ಟಲ್ ಕಲರ್ಸ್ ಅಲ್ಲಿ ಅವೈಲೇಬಲ್ ಇದೆ. ಆ್ಯಂಡ್ ಇದ್ರ ಮೇಲೆ ಇದು ಒಂದು ಜಾರ್ಜೆಟ್ ಮೆಟೀರಿಯಲ್ ಅಲ್ಲಿ ಬರೋದು. ಮತ್ತೆ ಮೇಲ್ಗಡೆ ನೋಡ್ಬೋದು ಎಷ್ಟು ಚೆನ್ನಾಗಿ ಪ್ಯಾಟರ್ನ್ ಮಾಡಿದ್ದಾರೆ ನೋಡಿ. ಈ ಕ್ಯಾಟಲಾಗ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ. ಸೊ ಇದೆಲ್ಲ ಬಂದು ಪಾಕಿಸ್ತಾನಿ ಮೆಟೀರಿಯಲ್ಸೇ. ಇದನ್ನ ನೋಡ್ಬೋದು, ಒಂದು ಸ್ವಲ್ಪ ಥ್ರೆಡ್ ವರ್ಕ್, ಒಂದು ಸ್ವಲ್ಪ ಹ್ಯಾಂಡ್ ವರ್ಕ್ ಆ ಥರ ಮಾಡಿದ್ದಾರೆ. ಸೊ ತುಂಬಾನೇ ಚೆನ್ನಾಗಿದೆ. ಮತ್ತೆ ರೇಂಜಸ್ ತುಂಬ ಜಾಸ್ತಿ ಅಫೋರ್ಡೆಬಲ್ ರೇಂಜಲ್ಲಿ ನಿಮಗೆ ಇಷ್ಟೆಲ್ಲ ಸಿಗುತ್ತೆ ಅಂದರೆ ಯಾರಿಗೆ ಬೇಡ ಅಲ್ಲಿ ಅಲ್ವಾ? ಆ್ಯಂಡ್ ಫ್ರೆಂಡ್ಸ್, ಇನ್ನೊಂದು ಮುಖ್ಯವಾದ ವಿಷಯನ ನಿಮ್ಮೆಲ್ರಿಗೂ ತಿಳಿಸ್ಬೇಕು. ಅದೇನಪ್ಪ ಅಂದರೆ ಅಜ್ಮೇರಾ ಫ್ಯಾಷನ್ಸಲ್ಲಿ ಬಿ ಟು ಬಿ ಅಂತ ಒಂದು ನಡೆಯುತ್ತೆ. ಸೊ ಬಿ ಟು ಬಿ ಅಂದರೆ ಏನಪ್ಪ ಅಂದರೆ ಬಿಸ್ನೆಸ್ ಟು ಬಿಸ್ನೆಸ್. ಸೊ ಅವರು ಮೇನಾಗಿ ಅವರ ಮೇನ್ ಇಂಟೆನ್ಷನ್ ಏನಪ್ಪ ಅಂದರೆ ವುಮೆನ್ ಎಂಪವರ್ಮೆಂಟ್. ಅಂದರೆ ಮಹಿಳೆಯರು ತನ್ನ ಕಾಲ ಮೇಲೆ ತಾನೇ ನಿಂತು ದುಡಿಮೆ ಮಾಡಬೇಕು ಅನ್ನೋ ಒಂದು ಮೇನ್ ಇಂಟೆನ್ಷನ್ ಅವ್ರದ್ದು. ಸೊ ಇವತ್ತು ನಾನು ಅವ್ರ ಓನರ್ ಜೊತೆ ಕೂಡ ಮಾತಾಡಿದೆ. ಇನ್ಫ್ಯಾಕ್ಟ್ ಅವರು ಕೂಡ ಅವಾಗ ಹಾಗೆ ಹೇಳ್ತಾ ಇದ್ರು. ಸೊ ನಮ್ಮ ಮೇನ್ ಇಂಟೆನ್ಷನ್ ಏನಪ್ಪ ಅಂದರೆ ಮಹಿಳೆಯರು ಅವರೇ ಸ್ವಂತ ಇವಾಗ ನಾವೇನಪ್ಪ ಮಾಡೋದು, ಮನೇಲಿ ಕುತ್ಕೊಂಡು ಏನು ಮಾಡೋದು, ಏನು ಏನಾದರೂ ಕೆಲಸ ಮಾಡಬೇಕಲ್ಲ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ರೆ, ಈ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಿದ್ರೆ ಅವ್ರಿಗೂ ಕೂಡ ತುಂಬ ಜಾಸ್ತಿ ಒಳ್ಳೇದಾಗುತ್ತೆ ಅಂತ. So basically B to B ಅಂದರೆ ಇದೇ ಥರ ಬಿಸ್ನೆಸ್ ಟು ಬಿಸ್ನೆಸ್. ಆ್ಯಂಡ್ ಏನೂ ಇಲ್ಲ, ಲೈಕ್ ನಿಮ್ಮ ಹತ್ರ ತುಂಬ ಜಾಸ್ತಿ ಇನ್ವೆಸ್ಟ್ ಮಾಡೋದಕ್ಕೆ ಹಣ ಇಲ್ಲ ಅಂದರೂ ಪರವಾಗಿಲ್ಲ, ಇವರು ಮಿನಿಮಮ್ ಅಂದರೆ ಇಪ್ಪತ್ತೈದು ಸಾವಿರ ತನಕನೂ ನೀವು ಇನ್ವೆಸ್ಟ್ ಮಾಡಿ, ಇನ್ವೆಸ್ಟ್ ಮಾಡಿಬಿಟ್ಟು ಇಪ್ಪತ್ತೈದು ಸಾವಿರದ ಐಟಮ್ಸ್ನ ತೊಗೊಂಡು ನೀವು ಅದನ್ನು ಸೇಲ್ ಮಾಡಿ ಮತ್ತೆ ಅದರದ್ದು ಲಾಭನ ತೊಗೊಂಬಂದು ಮತ್ತೆ ಹಾಕಿ, ಸೊ ಈ ರೀತಿಯಾದಂಥ ಬಿಸ್ನೆಸ್ನ ಮಾಡ್ಬೋದು. So from twenty five thousand ನೀವು ಈ ಒಂದು ಸ್ಮಾಲ್ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೋದು. ಇಪ್ಪತ್ತೈದು ಸಾವಿರ ಇನ್ವೆಸ್ಟ್ ಮಾಡಿದ್ರೆ ಒಂದು ಕಂಪ್ಲೀಟ್ ಅಂದರೆ ಏನು ಸೀರೆನ ಮಾರಾಟ ಮಾಡುವಂಥ ಒಂದು ಬಿಸ್ನೆಸ್ ಇದೆಯೋ ಅದನ್ನು ಸೆಟಪ್ ಮಾಡಿಕೊಂಡು ಆರಾಮಾಗಿ ನಿಮ್ಮ ಬಿಸ್ನೆಸ್ನ ಸ್ಟಾರ್ಟ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ಸೊ ಡೆಫಿನೆಟ್ಲಿ ಒಮ್ಮೆ ಟ್ರೈ ಮಾಡಿ. ಆ್ಯಂಡ್ ಇನ್ಫ್ಯಾಕ್ಟ್ ಇನ್ನೊಂದು ಏನು ಗೊತ್ತಾ, if by chance ನಿಮ್ಮ ಹತ್ರ ಇವಾಗ ಒಂದು ಬ ಬಂದಿರ್ತೀರಾ, ಬಲ್ಕಲ್ಲಿ ಫುಲ್ ಪರ್ಚೇಸ್ ಮಾಡಿರ್ತೀರಾ, ಒಂದು ನಲ್ವತ್ತೈವತ್ತು ಸಾವಿರ ಆಯಿತು, ನೀವು ಬರೀ ಇಪ್ಪತ್ತೇ ಸಾವಿರ ತಗೊಬಂದಿದ್ದೀರಾ ಅಂದ್ರೂ ಇಪ್ಪತ್ತೇ ಸಾವಿರಕ್ಕೆ ನೀವು ಡೌನ್ ಪೇಮೆಂಟ್ನ ಮಾಡಿಕೊಂಡು ಆರ್ಡರ್ ಮಾಡಿಬಿಟ್ಟು ಹೋಗ್ಬೋದು. ಆ್ಯಂಡ್ ಅದಾದ ನಂತರ ಹೋಗ್ಬಿಟ್ಟು ನೀವು ಬೇಕಾದರೆ ಮತ್ತೆ ಲೈಕ್ ಯು ಪಿ ಐ ಅಥವಾ ಏನೇ ಬ್ಯಾಂಕ್ ಟ್ರಾನ್ಸ್ಫರ್ ಚೆಕ್ ಕೊಟ್ಬಿಟ್ಟು ಏನೇ ಮಾಡಿಬಿಟ್ಟು ಕೂಡ ದುಡ್ಡನ್ನ ಡ ಸ್ವಲ್ಪ ದುಡ್ಡನ್ನ ಡೆಪಾಸಿಟ್ ಮಾಡಿಕೊಂಡು ಹೋದ್ರೂ ಅವ್ರು ಅದನ್ನು ಕೂಡ ಅಕ್ಸೆಪ್ಟ್ ಮಾಡ್ತಾರೆ. ಆ್ಯಂಡ್ ಆ್ಯಂಡ್ ಇನ್ನೊಂದೇನೋ ಹೇಳೋದು ಕಣಪ್ಪ ಅವಳು.
ಹಾಂ,
ಸಿಂಬಾ, ಅಯ್ಯೋ ಕತ್ತು ಕತ್ತು.
ಆ್ಯಂಡ್ ಇನ್ನೊಂದೇನಪ್ಪ ಅಂದರೆ ನಿಮಗೆ ಡೆಲಿವರಿ ಕೂಡ ಫ್ರೀ ಆಫ್ ಕಾಸ್ಟ್. ಅಂದರೆ ಇವರೇ ಡೆಲಿವರಿ ಮಾಡಿಸ್ತಾರೆ. ಅಂದರೆ ನೀವೇನಾದರೂ ಆರ್ಡರ್ ಮಾಡಿಬಿಟ್ಟು ಹೋದರೆ, ನಿಮ್ಮ ಡೆ ಅಡ್ರೆಸ್ನ ಕೊಟ್ಬಿಟ್ಟು ಹೋದರೆ ಅಲ್ಲಿಗೆ ಇವರೇ ಡೆಲಿವರಿ ಕೂಡ ಮಾಡಿಸ್ತಾರೆ. ಸೊ ಈ ಥರ ತುಂಬ ಒಳ್ಳೊಳ್ಳೆ ಆಪ್ಷನ್ಸ್ ಇದೆ. ನೀವು ವಾಟ್ಸಪ್ ಮೂಲಕ ಕೂಡ ಆರ್ಡರ್ ಮಾಡ್ಕೋಬೋದು, ಅಥವಾ ಇಲ್ಲಿ ಡೈರೆಕ್ಟಾಗಿ ಬಂದು ಕೂಡ ಆರ್ಡರ್ ಮಾಡ್ಕೋಬೋದು. ಹೇಗೆ ಬೇಕಾದರೂ ನೀವು ಆರ್ಡರ್ ಮಾಡ್ಬೋದು. ಸೊ ಇನ್ನೊಂದೇನಪ್ಪ ಅಂದರೆ ಮೇಜರ್ ಥಿಂಗ್, ನೀವು ಬಲ್ಕಲ್ಲಿ ತೊಗೋಬೇಕು. ನಾನು ಆಗ್ಲಿಂದನೂ ಹೇಳ್ತಾನೆ ಇದ್ದೀನಿ ಇದು. ಸೊ ನೀವು ಬಲ್ಕಲ್ಲಿ ತಗೊಂಡ್ರೆ ಮಾತ್ರ ನಿಮಗೆ ಇಲ್ಲಿ ಮಾರಾಟ, ಅವರು ಬಲ್ಕಲ್ಲಿ ಮಾತ್ರ ಮಾರಾಟ ಮಾಡೋದು, ಸಿಂಗಲ್ ಸಿಂಗಲ್ ಆಗಿ ಮಾರಾಟ ಮಾಡೋದಿಲ್ಲ. ಸೊ ಯಾವುದೇ ಇವಾಗ ಒಂದು ಸೀರೆ ಇದ್ದರೆ ಒಂದಿಷ್ಟು ಬಲ್ಕಲ್ಲಿ ಸೀರೆನ ತಗೊಂಡು ಅದನ್ನು ಮಾರಾಟ ಅಂದರೆ ನಿಮಗೂ ಕೂಡ ಈಸಿ ಆಗುತ್ತಲ್ವ, ಒಂದೇ ಪ್ಯಾಟರ್ನ್ ಇರುತ್ತೆ. ಸೊ ಅದನ್ನು ಕೂಡ ನೀವು ಬೇರೆ ಬೇರೆ ಕಲರ್ಸಲ್ಲಿ ಸೇಲ್ ಮಾಡ್ಬೋದು. ಸೊ ಈ ರೀತಿಯಾಗಿ ಬಟ್ ಅಫೋರ್ಡೆಬಲ್ ಪ್ರೈಸ್ ಅಂತಲೇ ಹೇಳ್ಬೋದು. ಸೊ ನಾನು ನಿಮ್ಗೆ ಹೇಳೋದ್ಕಿಂತ ನೀವು ಒಮ್ಮೆ ಡೈರೆಕ್ಟಾಗಿ ಬಂದು ನೋಡಿದ್ರೆ ನಿಮಗೆ ಅದ್ರದ್ದು ಕಂಪ್ಲೀಟ್ ಒಂದು ಏನಿದೆ ಅದು ಗೊತ್ತಾಗುತ್ತೆ. ಓಕೆ ಫ್ರೆಂಡ್ಸ್, ಇವಾಗ ಈ ಸೆಕ್ಷನ್ಗೆ ಬಂದರೆ ಇಲ್ಲಿ ಬಂದು ಕಂಪ್ಲೀಟ್ ಕುರ್ತಾಸ್ ಎಲ್ಲ ಅವೈಲೇಬಲ್ ಇದೆ. ಸೊ ಕುರ್ತಾಸ್ ಅಂದರೆ ಇವಾಗ ನಮ್ಮ ಕಾಲೇಜ್ಗೆ ಹೋಗೋ, ಆಫೀಸ್ಗೆ ಹೋಗೋರ್ಗಂತೂ ಕುರ್ತಾಸ್ ಎಷ್ಟು ಬೇರೆ ಬೇರೆ ಥರದಿದ್ರೂ ಸಾಲದು ಅಂತ ಅನ್ಸುತ್ತೆ. ಸೊ ಇವಾಗ ಇಲ್ಲಿ ನೋಡ್ಬೋದು ನೀವು chikankari kurta, Alia cut kurta, cotton kurta, synthetic kurta, chiffon kurta. So ಈ ಥರ ಎಲ್ಲ ವಿಧದ ಕುರ್ತಾಗಳು ಕೂಡ ಅವೈಲೇಬಲ್ ಇದೆ. ಆ್ಯಂಡ್ ಪ್ರೈಸ್ ರೇಂಜ್ ನಂಬ್ತೀರಾ ನೀವು, ಸೆವೆಂಟಿ ನೈನ್ ರುಪೀಸಿಂದ ಸ್ಟಾರ್ಟ್ ಆಗ್ತಿದೆ. ಸೊ ಸೆವೆಂಟಿ ನೈನ್ ರುಪೀಸಿಂದ ಹಿಡಿದು ಟೂ ತೌಸಂಡ್ ರುಪೀಸ್ ತನಕನೂ ಕುರ್ತಾಸ್ ಇದೆ. ಸೊ ಬಟ್ ಸೆವೆಂಟಿ ನೈನ್ ರುಪೀಸ್ಗೆಲ್ಲ ನಮಗೆ ಈ ಥರ ಒಳ್ಳೆ ಒಳ್ಳೆ ಕುರ್ತಾಸ್ ಎಲ್ಲ ಸಿಗುತ್ತೆ ಅಂದರೆ ನಂಬಕ್ಕೆ ಆಗೋದಿಲ್ಲ. ಆ್ಯಂಡ್ ಇನ್ಫ್ಯಾಕ್ಟ್ ಇದರಲ್ಲಿ ನಿಮಗೆ ಲೈಕ್ ಸೈಜಸ್ ಬಂದ್ಬಿಟ್ಟು M size, L size, X L size and double X L size. So ಈ ನಾಲ್ಕು ಸೈಜ್ ಅವೈಲೇಬಲ್ ಇದೆ. And two piece, three piece ಬಂದರೆ ಒನ್ ಟೂ ತ್ರೀ ಈ ಥರ ಮೂರು ಬೇರೆ ಬೇರೆ ಪೀಸಸ್ ನಿಮಗೆ ಅವೈಲೇಬಲ್ ಇರುತ್ತೆ. ಸೊ ಅಲ್ಲಿ ನೋಡ್ಬೋದು ಚಿಕನ್ ಕಾರಿ ಕುರ್ತಾ ಯಾವತ್ತೂ ಟ್ರೆಂಡಿಂದ ಔಟ್ ಆಗೋದಿಲ್ಲ ಈ ಥರ ಚಿಕನ್ ಕಾರಿ ಕುರ್ತಾಸ್. ಇದರಲ್ಲಿ ಕೂಡ ಪೇಸ್ಟಲ್ ಕಲರ್ಸ್ ಇದೆ, ಡಾರ್ಕ್ ಕಲರ್ಸ್ ಕೂಡ ಇದೆ. ಸೊ ತುಂಬ ಚೆನ್ನಾಗಿದೆ. ಆಲಿಯಾ ಕಟ್ ಕುರ್ತಾಸ್ ಇದೆ, ಫುಲ್ ಆಲಿಯಾ ಕಟ್ ಕುರ್ತಾಸ್ ಇದೆ. ಆ್ಯಂಡ್ ಇಲ್ಲಿ ನೋಡ್ಬೋದು. ಸೊ ನನ್ನ ಹತ್ರ ಒಂದು ಬ್ಲೂ ಕಲರ್ ಕುರ್ತಾ ಇದೆಯಲ್ಲ, ಚಿಕನ್ ಕರಿ ಕುರ್ತಾ, ಅದನ್ನು ತುಂಬ ಜನ ಕೇಳ್ತಾ ಇರ್ತೀರಾ. ಬಟ್ ಅದೇ ರೀತಿಯಾಗಿ ಎಷ್ಟೊಂದಿದೆ ಇಲ್ಲಿ, ಲೈಕ್ ಕಣ್ಣಿಗೆ ಬೇ
ಒಂದು ಬಂಡಲ್ ಎತ್ಕೊಳ್ಳೆ ನಂದುಗೆ ಹಂಗೇನೆ.
ಒಂದು ಬಂಡಲ್ ನಂದುಗೆ ಎತ್ಕೊಂಡ್ಬಿಡೋಣ, ಬೇರೆ ಬೇರೆ ಕಲರ್ ಇರುವಂಥ ಚಿಕನ್ ಕರಿ ಕುರ್ತಾಸ್ನ ಎತ್ಕೊಂಡ್ಬಿಡೋಣ. ಸೊ ಇಶ್ ಈ ಥರ ಎಲ್ಲ ಫುಲ್ ಕಂಪ್ಲೀಟ್ ಆಗಿ ಕುರ್ತಾಸ್ ಇದೆ ಇಲ್ಲಿ. ಆ್ಯಂಡ್ ಆ್ಯಂಡ್ ಫ್ರೆಂಡ್ಸ್, ಇವಾಗ ಬರ್ತಾ ಇದ್ದೀವಿ ನಮ್ಮ ಫೇವ್ರೇಟ್ ಹುಡುಗಿರ ಫೇವ್ರೇಟ್ ದುಪ್ಪಟ್ಟ ಸೆಕ್ಷನ್ಗೆ. ಸೊ ದುಪ್ಪಟ್ಟ ಅಂದರೆ ಯಾರಿಗೆ ಇಷ್ಟ ಇಲ್ಲ ಹೇಳಿ? ಹುಡುಗಿರಿಗೆ ದುಪ್ಪಟ್ಟ ಅಂದರೆ ಅದನ್ನ ಯಾವ್ಯಾವ ರೀತಿ ಸ್ಟೈಲ್ ಮಾಡ್ಬೋದು ಅನ್ನೋದೇ ನಮಗೆ ತಲೆಯಲ್ಲಿ ಬರುತ್ತೆ. ಸೊ ಫಸ್ಟ್ ಆಫ್ ಆಲ್ ಇಲ್ಲಿ ದುಪ್ಪಟ್ಟ ಸ್ಟಾರ್ಟಿಂಗ್ ರೇಂಜ್ ಹೇಳ್ತೀನಿ, ಲೈಕ್ ಟ್ವೆಂಟಿ ತ್ರೀ ರುಪೀಸಿಂದ ಹಿಡಿದು ಟೂ ಹಂಡ್ರೆಡ್ ರುಪೀಸ್ ತನಕನೂ ಇಲ್ಲಿ ದುಪ್ಪಟ್ಟ ಸಿಗುತ್ತೆ ನಿಮಗೆ. ಆ್ಯಂಡ್ ತುಂಬ ವೆರೈಟೀಸ್. ಸೊ ಈ ಥರ ದುಪ್ಪಟ್ಟ ಅಂತೂ ನಿಮಗೆ ಗೊತ್ತೇ ಇದೆ, ಲೈಕ್ ಸೊ ಈ ತರ ಒಂದು ದುಪ್ಪಟ್ಟ ಒಂದು ಫುಲ್ ಸೆಟ್ನ ತಗೊಂಡ್ಬಿಟ್ರೆ ಸಾಕು, ಎಲ್ಲಾ ತರ ಕುರ್ತೀಸ್ಗೂ ಈ ದುಪ್ಪಟ್ಟಾಸ್ನ ಮ್ಯಾಚ್ ಮಾಡ್ಬಿಡ್ಬೋದು, ಆ ತರ ಇದೆ. ಅಂಡ್ ಇದರಲ್ಲಿ ಬಂದು ತುಂಬಾ ಬೇರೆ ಬೇರೆ ಪ್ಯಾಟರ್ನ್ಸ್ ಇದೆ ಆಯ್ತಾ. ಸೊ ಇವಾಗ ಇಲ್ಲಿ ನೋಡಿ, ಇಲ್ಲಿ ವೈಟ್ ಈ ದುಪ್ಪಟ್ಟನಲ್ಲಿ ನೋಡಿ ಎಷ್ಟು ಬೇರೆ ಬೇರೆ ವಿಧಗಳಿದ್ದಾವೆ, ಎಷ್ಟು ಒಂಥರ ನೋಡಿ, ಒಂದು ಬ್ಲೂ ಹೈಲೈಟ್ ಇದೆ, ಒಂದು ರೆಡ್ ಹೈಲೈಟ್ ಇದೆ, ಒಂದು ಗ್ರೀನ್ ಹೈಲೈಟ್ ಇದೆ. ಸೊ ಈ ತರ ಹೈಲೈಟ್ಸ್ ಬೇರೆ ಬೇರೆ ಇದೆ. ಮತ್ತೆ ಬಾಂದಿನಿ ದುಪ್ಪಟಾಸ್ ಇದ್ದಾವೆ. ಸೊ ಬಾಂದಿನಿ ದುಪ್ಪಟಾಸ್ ಅಂತೂ ತುಂಬಾ ಜಾಸ್ತಿ ಟ್ರೆಂಡಿ ಅಂಡ್ ತುಂಬಾ ಚೆನ್ನಾಗಿ ಕಾಣುತ್ತೆ. ಈ ತರ ಪ್ಲೇನ್ ಕುರ್ತಾಸ್ಗೆ ಈ ತರ ಬಾಂದಿನಿ ದುಪ್ಪಟ್ಟ ಸಕ್ಕತ್ತಾಗಿ ಕಾಣುತ್ತೆ. ಸೊ ಈ ತರ ಬಾಂದಿನಿ ದುಪ್ಪಟಾಸ್ ಇದ್ದಾವೆ.
ಆ್ಯಂಡ್ ಅದು ಅಲ್ದಂತೆ ಇವಾಗ ಇಲ್ಲಿ ನಮಗೆ ಬರೀ ಈ ಥರ ಪ್ಲೇನ್ ಸಿಂಪಲ್ ದುಪ್ಪಟಾಸ್ ಅಲ್ದಂತೆ ಬ್ರೈಡಲ್ ದುಪ್ಪಟಾಸ್ ಕೂಡ ಸಿಗುತ್ತೆ. ಸೊ ಬ್ರೈಡಲ್ ದುಪ್ಪಟಾಸ್ ಕೂಡ ನೀವು ಪರ್ಚೇಸ್ ಮಾಡ್ಬೋದು. So amazing collection of dupattas ಅಂತಾನೆ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಸೊ ಇವಾಗ ಇಲ್ಲಿಗೆ ಬಂದರೆ ಏನಪ್ಪ ಬರೀ ಸೀರೆ ದುಪ್ಪಟ್ಟ ಇವೇ ಸಿಗುತ್ತಾ ಅಂತ ಅನ್ಕೊಂತಾ ಇದ್ದೀರಾ? ಇಲ್ಲ, ನಿಮಗೆ ಇಲ್ಲಿ ಟಾಪ್ಸ್ ಕೂಡ ಸಿಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಲೈಕ್ ವೆಸ್ಟರ್ನ್ ಔಟ್ಫಿಟ್ಸ್ ಕೂಡ ಸಿಗುತ್ತೆ. ಸೊ ವೆಸ್ಟರ್ನ್ ಔಟ್ಫಿಟ್ಸಲ್ಲಿ ನಮಗೆ ವೆಸ್ಟರ್ನ್ ಟಾಪ್ಸ್ ಅಂದರೆ ಎಸ್ಪೆಷಲಿ ಇದನ್ನು ಕೂಡ ನಾನು ಕಾಲೇಜ್ ಗೋಯಿಂಗ್ ಸ್ಟೂಡೆಂಟ್ಸ್ ಮತ್ತು ವರ್ಕಿಂಗ್ ವುಮೆನ್ಸ್ಗೆ ಡೆಡಿಕೇಟ್ ಮಾಡ್ತೀನಿ. ಸೊ ನೀವು ಕೂಡ ತುಂಬ ವೆರೈಟಿ ಆಫ್ ಟಾಪ್ಸ್ ಆ್ಯಂಡ್ ಇದನ್ನು ಕೂಡ ಸೆಲೆಕ್ಟ್ ಮಾಡ್ಕೋಬೋದು. ಆ್ಯಂಡ್ ಇದರಲ್ಲಿ ಬಂದ್ಬಿಟ್ಟು ನಿಮಗೆ ರೇಯಾನ್ ಮೆಟೀರಿಯಲ್ ಇದೆ, ಶಿಫಾನ್ ಮೆಟೀರಿಯಲ್ ಇದೆ ಆ್ಯಂಡ್ ತುಂಬ ಚೆನ್ನಾಗಿದೆ ಮೆಟೀರಿಯಲ್ಸ್ ಎಲ್ಲ. ಆ್ಯಂಡ್ ಒಂಥರ ಹಿಪ್ ತನಕ ಬರುವಂಥ ಟಾಪ್ಸ್ ಕೂಡ ಇದೆ, ಕಲರ್ಸ್ ಬೇರೆ ಬೇರೆ ಇದೆ. ಆ್ಯಂಡ್ ಇದರಲ್ಲಿ ರೇಂಜಸ್ ಬಂದ್ಬಿಟ್ಟು ಹಂಡ್ರೆಡ್ ರುಪೀಸಿಂದ ಹಿಡಿದು ಫೋರ್ ಹಂಡ್ರೆಡ್ ರುಪೀಸ್ ತನಕ ನಿಮಗೆ ಇಲ್ಲಿ ವೆಸ್ಟರ್ನ್ ಟಾಪ್ಸ್ ಸಿಗುತ್ತೆ. ಆ್ಯಂಡ್ ಫ್ರೆಂಡ್ಸ್, ಇವಾಗ ಇಲ್ಲಿ ಕೂಡ ನೋಡ್ಬೋದು, ಲೈಕ್ ಟಾಪ್ಸ್ ಅಲ್ಲದಂತೆ ನಿಮಗೆ ಜೀನ್ಸ್ ಕೂಡ ಸಿಗುತ್ತೆ. ಸೊ ಜೀನ್ಸ್ ಅಲ್ಲಿ ಬಂದ್ಬಿಟ್ಟು ನಿಮಗೆ ವೇರಿಯೇಷನ್ಸ್ ಬೇರೆ ಬೇರೆ ಪ್ಯಾಟರ್ನ್ಸ್ ಎಲ್ಲ ಇದೆ, ಬೇರೆ ಬೇರೆ ಶೇಡ್ಸ್ ಅಲ್ಲಿ ಇದೆ, ಬೇರೆ ಬೇರೆ ಸೈಜಸ್ ಲೈಕ್ ಟ್ವೆಂಟಿ ಏಟ್ ಸೈಜಿಂದ ಹಿಡಿದು thirty eight thirty six size ತನಕ ನಿಮಗೆ ಸಿಗುತ್ತೆ. ಆ್ಯಂಡ್ ಇದರಲ್ಲಿ ಬಂದ್ಬಿಟ್ಟು ನಿಮಗೆ price range two hundred rupees, just two hundred ರುಪೀಸಿಂದ ಹಿಡಿದು ಫೈವ್ ಹಂಡ್ರೆಡ್ ರುಪೀಸ್ ತನಕ ಸಿಗುತ್ತೆ. ಸೊ ನೋಡ್ಬೋದು ಇಲ್ಲೇ ನೀವು ಎಷ್ಟು ಜೀನ್ಸ್ ಕಲೆಕ್ಷನ್ಸ್ ಇದೆ ಅಂತ. ಆ್ಯಂಡ್ ಫ್ರೆಂಡ್ಸ್, ಅಲ್ಲಿಂದ ಇಲ್ಲಿಗೆ ಬಂದರೆ ಈ ಒಂದು ಸೆಕ್ಷನ್ ಬಂದು ಕಂಪ್ಲೀಟ್ ಮಕ್ಕಳು ಸೆಕ್ಷನ್ ಅಂತಾನೆ ಕರಿಬೋದು. ಸೊ ಮಕ್ಕಳಿಗೆ ಎಷ್ಟೊಂದು ಥರ ಬಟ್ಟೆಗಳೆಲ್ಲ ಇದಾವೆ. ಸೊ ಇನ್ನೊಂದೇನಪ್ಪ ಅಂದರೆ ಮಕ್ಕಳಿಗೆ ಲೈಕ್ ನ್ಯೂ ಬಾರ್ನ್ ಬೇಬಿಯಿಂದ ಹಿಡಿದು ಹದಿನೈದು ವರ್ಷದ ಮಗು ತನಕನೂ ಬಟ್ಟೆ ಸಿಗುತ್ತೆ ಇಲ್ಲಿ. ಅಂದರೆ ಹುಡುಗಿ ಹುಡುಗ ಎಲ್ಲರಿಗೂ ಫುಲ್ ಫ್ರಾಕ್ಸ್ ಇಂದ ಹಿಡಿದು ಮಿಡೀಸ್ ಇಂದ ಹಿಡಿದು ಜೀನ್ಸ್ ಇಂದ ಹಿಡಿದು ಟಾಪ್ಸ್ ಇಂದ ಹಿಡಿದು ಪ್ರತಿಯೊಂದು ಕೂಡ ಸಿಗುತ್ತೆ. ಸೊ ಇವಾಗ ಇಲ್ಲೊಂದು ಸ್ಯಾಂಪಲ್ ಪೀಸ್ ಹಾಗೆ ತೋರಿಸ್ತೀನಿ ನೋಡಿ. ಓಕೆ, ಇದು ನನ್ನ ಲಕ್ಷಿತ್ ಸೈಜ್ಗೆ ಕರೆಕ್ಟಾಗಿದೆ. ಸೊ ಕ್ವಾಲಿಟಿ ಮಾತ್ರ ಸೀರಿಯಸ್ಲಿ ಹೇಳ್ತಿದ್ದೀನಿ, ತುಂಬ ಚೆನ್ನಾಗಿದೆ, ಮಸ್ತ್ ಕ್ವಾಲಿಟಿ, ಥಿಕ್ ಕ್ವಾಲಿಟಿ. ಓ <laughs> ಒಂದು three four shorts with T shirt ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಸೊ ಈ ರೀತಿಯಾಗಿ ನಿಮಗೆ ಲೈಕ್ ಪ್ರೈಸ್ ರೇಂಜ್ ಕೂಡ ಹನ್ನೆರಡು ರೂಪಾಯಿಂದ ಹಿಡಿದು ಸಾವಿರ ರೂಪಾಯಿ ತನಕ ಪ್ರೈಸ್ ರೇಂಜ್ ಇದೆ. ಸೊ ಬನ್ನಿ ಈ ಒಂದು ಬಾಕ್ಸಲ್ಲಿ ಯಾವ ಥರ ಇದೆ ಅಂತ ನೋಡೋಣ. ವಾವ್, ಈ ಒಂದು ಬಂದ್ಬಿಟ್ಟು ನಾನು ಲಕ್ಷಿ ಸೈಜಿಗೆ ಸಿಕ್ಕಿದ್ರೆ ಇನ್ನೊಂದು ನನ್ನ ಸಿಂಬಾ ಸೈಜ್ಗೆ ಸಿಕ್ಕಿದೆ ನೋಡಿ ಕರೆಕ್ಟಾಗಿ. ಸೊ ಸುಮ್ಮನೆ ಸೊ ಇದು ನೋಡ್ಬೋದು ಎಷ್ಟು ಚೆನ್ನಾಗಿದೆ, ಇದ್ರ ಕಲರ್ ಕೂಡ ಎಷ್ಟು ಚೆನ್ನಾಗಿದೆ ಅಂತ. ಒಂಥರ ಬ್ಲ್ಯಾಕ್ ಕಲರ್ ಟಾಪ್ಗೆ ಒಂದು ಒಂಥರ ಸಿಲ್ವರಿಶ್ ಕಲರ್, ಅಂದರೆ ಗ್ರೇಯಿಶ್ ಕಲರ್ ಪ್ಯಾಂಟ್ ಸಖತ್ತಾಗಿದೆ. ಮೆಟೀರಿಯಲ್ ತುಂಬ ಚೆನ್ನಾಗಿದೆ, ನಂಗೆ ಸಖತ್ ಇಷ್ಟ ಆಯಿತು ಮೆಟೀರಿಯಲ್. ಡೆಫಿನೆಟ್ಲಿ ಒಂದು ಎರಡು ಮೂರು ಎತ್ತಾಕೊಂಡು ಹೋಗೋದೆ, ಮೂರು ಜನಕ್ಕೂ ಒಂದು ಎರಡೆರಡು ಎತ್ತಾಕೊಂಡು ಹೋಗೋದೇನೆ ಅಂತ. ಆ್ಯಂಡ್ ಇವಾಗ ಇಲ್ಲಿ ನೋಡಿ
संडिया को खाना खाने गए।
ಕಲರ್ಸ್ ಕೂಡ ನೋಡಿ ನಿಮಗೆ ಎಷ್ಟು ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಸಿಗ್ತಾ ಇದೆ ಅಂತ. ಲಚ್ಚು, ಈ ಥರ ಟಾಪ್ ನಿಂಗೆ ಗೊತ್ತಿದೆಯಾ ಇವಾಗ?
ನಾನು ಅದು ಸ್ಟಾರ್ಟಿಂಗ್ ನೋಡಿದ ತಕ್ಷಣ ನಂಗೆ ಗೊತ್ತಾಯ್ತು.
ಇದು ಬಂದು ನನ್ನ ಲಡ್ಡು ಸೈಜು, ನನ್ನ ಲಡ್ಡು ಸೈಜ್ಗೂ ಒಂದು ಸಿಕ್ಬಿಡ್ತು ನೋಡಿ. ಸೊ ತುಂಬಾನೇ ಚೆನ್ನಾಗಿದೆ, ಕಲರ್ ಕೂಡ ಅಷ್ಟೇ ತುಂಬಾ ಚೆನ್ನಾಗಿದೆ.
ಸೈಜ್ ನೋಡಿ, ಪರ್ಫೆಕ್ಟ್ ಸೈಜ್ ನಮ್ಮ ಲಡ್ಡುಗೆ ಆಗಲಿ, ನಮ್ಮ ಲಕ್ಷಿತ್ಗೆ ಆಗಲಿ, ನಮ್ಮ ಸಿಂಬಾಗೆ ಆಗಲಿ. ಸೊ ವೆರೈಟಿ ಆಫ್ ರೇಂಜಸ್ ಇದೆ. ಹುಡುಗಿರ್ಗೂ ಕೂಡ ಅಷ್ಟೇ ಒಳ್ಳೆ ಒಳ್ಳೆ ಫ್ರಾಕ್ಸ್, ಕ್ಯೂಟ್ ಕ್ಯೂಟ್ ಫ್ರಾಕ್ಸ್, ಮತ್ತು ಮಿಡಿ ಸ್ಕರ್ಟ್ಸ್, ಮತ್ತು ಒಂಥರ ಲೆಗ್ಗಿಂಗ್ ಸ್ಕರ್ಟ್ಸ್, ಆ ಥರ ಎಲ್ಲ ತುಂಬ ಚೆನ್ನಾಗಿ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಸೊ ಮಸ್ತ್ ರೇಂಜ್ ಮಕ್ಕಳಿಗೆ. ಓಕೆ ಫ್ರೆಂಡ್ಸ್, ಇವಾಗ ಇಲ್ಲಿ ನೋಡಿದ್ರೆ ಈ ಒಂದು ಸೆಕ್ಷನ್ ಬಂದು ಕಂಪ್ಲೀಟ್ ಪ್ಯಾಂಟ್ಸ್. ಅಂದ್ರೆ ಪ್ಯಾಂಟ್ಸ್ ಅಂದ್ರೆ ಏನ್ ಪ್ಯಾಂಟ್ಸ್ ಅಂತ ಅನ್ಕೋತಾ ಇದ್ದೀರಾ? Leggings pant, jeggings pant, dhoti pant, kurta pant, Patiala pant, ಮತ್ತೆ ಇನ್ನೇನು ಪ್ಲಾಜೋ ಪ್ಯಾಂಟ್, ಚೈನಾ ಪ್ಯಾಂಟ್. ಅಪ್ಪ, ಪ್ಯಾಂಟ್ಸ್ ಅಲ್ಲಿ ಇಷ್ಟೊಂಥರ ವೆರೈಟೀಸ್ ಇದೆಯಾ ನಿಜವಾಗ್ಲೂ. ಸೊ ಎಲ್ಲ ಥರದ ಪ್ಯಾಂಟ್ಸು ಇಲ್ಲಿ ನೋಡ್ಬೋದು ಅವೈಲೇಬಲ್ ಇದೆ. ಆ್ಯಂಡ್ ಇದ್ರದ್ದು ರೇಂಜ್ ಬಂದ್ಬಿಟ್ಟು ನಿಮಗೆ ಸಿಕ್ಸ್ಟಿ ತ್ರೀ ರುಪೀಸಿಂದ ಹಿಡಿದು ಫೋರ್ ಹಂಡ್ರೆಡ್ ರುಪೀಸ್ ತನಕನೂ ಸಿಗುತ್ತೆ. ತುಂಬ ಕಲರ್ ಸಿಗುತ್ತೆ. ನಿಮ್ಮ ಕುರ್ತಾ ಅಥವಾ ನಿಮ್ಮ ಒಂದು ಟಾಪ್ಗೆ ಯಾವುದಾದ್ರೂ ಮ್ಯಾಚಿಂಗ್ ಪ್ಯಾಂಟ್ ಬೇಕು ಅಂದರೆ ಅದನ್ನು ಕೂಡ ನೀವು ಸೆಲೆಕ್ಟ್ ಮಾಡ್ಕೋಬೋದು. ಮತ್ತು ಇನ್ನೊಂದು ಹೇಳ್ತೀನಿ, ಒಂದೊಂದು ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಳೋಕ್ಕಾಗಲ್ಲ, ನೀವು ಪ್ರತಿಯೊಂದನ್ನು ಬಂಡಲ್ ರೀತಿಯಾಗಿ ತಗೊಳಕ್ ತಗೋಬೇಕಾಗುತ್ತೆ. ಸೊ ಬಂಡಲ್ ರೀತಿಯಾಗಿ ತಗೊಂಡು ಹೋಲ್ಸೇಲಲ್ಲಿ ನಾವು ಅಂದರೆ ಇದು ಒಂದು ಬಿ ಟು ಬಿ ಅಂದರೆ ಬಿಸ್ನೆಸ್ ಟು ಬಿಸ್ನೆಸ್ ಆಗಿರೋದ್ರಿಂದ ನೀವಿಲ್ಲಿ ಬಂಡಲ್ ರೀತಿಯಾಗಿ ಪರ್ಚೇಸ್ ಮಾಡ್ಕೊಂಡು ತಗೊಂಡು ಹೋಗಿ ಒಬ್ಬೊಬ್ರಿಗೆ ಮಾರ್ಬೋದು. ಸೊ ಆ ರೀತಿಯಾದಂಥ ಒಂದು ಕಂಪ್ಲೀಟ್ ಕಲೆಕ್ಷನ್ ಇದು, ಆಯಿತಾ? ಸೊ ಅದೊಂದು ಡಿಸ್ಕ್ಲೈಮರ್ ಮಧ್ಯ ಮಧ್ಯ ಕೊಡ್ತಾ ಇದ್ದೀನಿ, because ಮಧ್ಯ ಮತ್ತೆ ನೀವು ಅದನ್ನ ಕನ್ಫ್ಯೂಸ್ ಆಗಬಾರ್ದಲ್ಲ ಅದಕ್ಕೆ. ಸೊ ಎಸ್, ಇದೆಲ್ಲ ಬಂದು complete pant section. Okay friends, ಇವಾಗ ಈ ಒಂದು ಸೆಕ್ಷನ್ ಅಲ್ಲಿ ಬಂದ್ರೆ ಇದು ಬಂದು ಕಂಪ್ಲೀಟ್ ಆಗಿ ನೈಟಿ ಸೆಕ್ಷನ್. ಸೊ ನೈಟೀಸ್ ಅಲ್ಲಿ ಕೂಡ ಇಷ್ಟೊಂದ್ ತರ ವೆರೈಟೀಸ್ ಇರುತ್ತೆ ಅಂತ ಅನ್ಕೊಂಡಿರಲಿಲ್ಲ ನಾನು. ಸೊ ಇಲ್ಲಿ ಬಂದ್ರೆ ನಿಮ್ಗೆ ನೋಡಿ ಈ ತರ cotton nighty, rayon nighty, synthetic nighty ಆ ಥರ ಸಿಗುತ್ತೆ. ಆ್ಯಂಡ್ ನೈಟೀಸ್ ಅಲ್ಲಿ ನೋಡಿ ಇಲ್ಲಿ ಪಾಕೆಟ್ಸ್ ಇರೋ ನೈಟಿ ಕೂಡ ಸಿಗುತ್ತೆ. ಸೊ ಎಸ್, ನೈಟೀಸ್ ಅಂದ್ರೆ ಏನಪ್ಪಾ ಅಂದ್ರೆ ನಮ್ಮ ಲೇಡೀಸ್ಗೆ ತುಂಬಾ ಜಾಸ್ತಿ ಇಷ್ಟ ಆಗುತ್ತೆ, because ಆರಾಮಾಗಿ ಫ್ರೀ ಆಗಿ ಇರ್ಬೋದು ಅನ್ನೋ ಒಂದು ಅವರ ಕಾನ್ಸೆಪ್ಟ್ ಇರುತ್ತೆ. ಸೊ ನೈಟೀಸ್ ಅಲ್ಲಿ ನೋಡ್ಬೋದು ಎಷ್ಟೊಂದ್ ತರ ಪ್ಯಾಟರ್ನ್ಸ್, ಬೇರೆ ಬೇರೆ ಪ್ಯಾಟರ್ನ್ಸ್ ಇದೆ, ಬೇರೆ ಬೇರೆ ಕಲರ್ಸ್ ಇದೆ, ಬೇರೆ ಬೇರೆ ಡಿಸೈನ್ಸ್ ಇದೆ. ಆ್ಯಂಡ್ ಇದೆಲ್ಲ ಬಂದು ನಿಮಗೆ ಸಿಕ್ಸ್ಟಿ ಫೈವ್ ರುಪೀಸಿಂದ ಹಿಡಿದು ತ್ರೀ ಹಂಡ್ರೆಡ್ ರುಪೀಸ್ ತನಕ ಇದ್ರದ್ದು ಕಂಪ್ಲೀಟ್ ನೈಟೀಸ್ದು ರೇಂಜ್ ಬರುತ್ತೆ. ಆ್ಯಂಡ್ ಡೆಫಿನೆಟ್ಲಿ ಹೇಳ್ತೀನಿ, ಈ ಥರ ನೈಟೀಸ್ನ ಏನಾದರೂ ಸೇಲ್ ಮಾಡೋಕ್ಕೆ ಹಿಡಿದ್ರೆ ನಾವು ಡೆಫಿನೆಟ್ಲಿ ತುಂಬ ಒಳ್ಳೆ ಡೀಲ್ ಆಗುತ್ತೆ. Because ತುಂಬ ಜನಕ್ಕೆ ಫ್ರೀ ಆಗಿರಬೇಕು, ಮನೇಲಾದರೂ ನಾವು ಆರಾಮಾಗಿ ಫ್ರೀಯಾಗಿ ಒಂದು ನೈಟಿ ಹಾಕೊಂಡಿರೋಣ ಅಂತ ಅನ್ಸುತ್ತಲ್ಲ. ಸೊ ಒಳ್ಳೆ ಹೋಲ್ಸೇಲಲ್ಲಿ ಮಾರಾಟ ಮಾಡೋದಕ್ಕೆ nighties is a super thing. Okay friends, ಇವಾಗ ಬಂದರೆ ಇದೆಲ್ಲ ಬಂದ್ಬಿಟ್ಟು blouse section. So blouse ಸೆಕ್ಷನಲ್ಲಿ ಸ್ವಲ್ಪ ಮ್ಯಾನೇಜ್ ಮಾಡ್ಕೊಳ್ಳಿ, ಏಕೆಂದರೆ ಖಾಲಿ ಆಗಿದೆ ಅಂತ ಅನ್ಕೋತಾ ಇರ್ಬೋದು. ಬಟ್ ಇವ್ರದ್ದು ಶಿಫ್ಟಿಂಗ್ ನಡೀತಾ ಇದೆ. ಸೊ ಶಿಫ್ಟಿಂಗ್ ನಡೀತಾ ಇರೋದ್ರಿಂದ ಸ್ವಲ್ಪ ಗಜಿಬಿಜಿ ಆ ಥರ ಆಗ್ಬೋದು. ಬಟ್ ಎಸ್, ಬ್ಲೌಸ್ ಸೆಕ್ಷನ್ಗೆ ಬಂದರೆ ಸೊ ಬ್ಲೌಸ್ ಸೆಕ್ಷನಲ್ಲಿ ವೆರೈಟಿ ಆಫ್ ಬ್ಲೌಸಸ್ ಇದೆ. ಸೊ ಲೈಕ್ ಏನು ಹೇಳ್ಬೋದು, ಬಾಂದಿ ಬ್ಲೌಸಸ್ ಇದೆ, ಪ್ಲೇನ್ ಬ್ಲೌಸಸ್ ಇದೆ, ಮತ್ತೆ ಒಂಥರ colour colour blouses, different different synthetic blouse ಇದೆ, ಸಿಲ್ಕ್ ಬ್ಲೌಸ್ ಇದೆ, ಕಾಟನ್ ಬ್ಲೌಸ್ ಇದೆ, ಪ್ಯೂರ್ ಕಾಟನ್ ಬ್ಲೌಸ್ ಇದೆ ಆ ಥರ. ಸೊ ಇಲ್ಲಿ ನೋಡ್ಬೋದು ಇದೊಂಥರ ಡಿಫ್ರೆಂಟ್ ಆನೆ ಡಿಸೈನ್, ಕಲರ್ ಕಲರ್. ಇದನ್ನ ನೋಡ್ಬೋದು, ಕಲಂಕಾರಿ ಬ್ಲೌಸ್ ಅಂತ ಕರೀತಾರೆ ಇದನ್ನ. ಸೊ ಕಲಂಕಾರಿ ಬ್ಲೌಸ್ ಇದೆ. ಸೊ ಈ ರೀತಿಯಾಗಿ ಬೇರೆ ಬೇರೆ ಪ್ಯೂರ್ ಕಾಟನ್ ಅಲ್ಲಿ ಕೂಡ ಸಿಗುತ್ತೆ ನಿಮಗೆ. ಸೊ ಪ್ಯೂರ್ ಕಾಟನ್ ಬ್ಲೌಸಸ್ ಇದೆ. So variety of blouses, variety of designs ಅಂತಾನೆ ಹೇಳ್ಬೋದು. ಇನ್ಫ್ಯಾಕ್ಟ್ ಇಲ್ಲೂ ಕೂಡ ಫುಲ್ ಬ್ಲೌಸಸ್ ಬ್ಲೌಸಸ್ ಅನ್ಕೋತೀನಿ.
ಓಕೆ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. ಸೊ I hope ನಿಮಗೆ ಇವತ್ತಿನ ವ್ಲಾಗ್ ಬಂದು ಆದಷ್ಟು ಇನ್ಫಾರ್ಮೇಟಿವ್ ಆಗಿರುತ್ತೆ ಅಂತ. ಸೊ ನನ್ನ ಲಾಸ್ಟ್ ವ್ಲಾಗಲ್ಲಿ ನಾನು ನಿಮ್ಮೆಲ್ಲರ ಜೊತೆ ಸ್ಯಾರೀಸ್ ಬಗ್ಗೆ ಕೂಡ ಶೇರ್ ಮಾಡಿದ್ದೆ. ಲೈಕ್ ಫಾರ್ಟಿ ಫೈವ್ ರುಪೀಸಿಂದ ಅಜ್ಮೇರಾ ಫ್ಯಾಷನಲ್ಲಿ ಸ್ಯಾರೀಸ್ ಸ್ಟಾರ್ಟ್ ಆಗುತ್ತೆ. ಸೊ ಹೋಲ್ಸೇಲ್ ಬಿಸ್ನೆಸ್ ಮಾಡೋರಿಗಂತೂ ತುಂಬಾ ಒಳ್ಳೆ ಆಪರ್ಚುನಿಟಿ ಅಂತಲೇ ಹೇಳ್ಬೋದು. Because ತುಂಬ ಕಡಿಮೆ ರೇಟಿನ ಸೀರೆಗಳನ್ನ ನೀವು ಇಲ್ಲಿ ತೊಗೊಂಬಂದ್ಬಿಟ್ಟು ಆರಾಮಾಗಿ ನೀವೊಂದು ಮಾರ್ಜಿನ್ನ ಇಟ್ಕೊಂಡು ಸೆಲ್ ಮಾಡ್ಬೋದು. ಆ್ಯಂಡ್ ಜಸ್ಟ್ ಹೋಲ್ಸೇಲ್ ಬಿಸ್ನೆಸ್ ಅಂತಲೇ ಅಲ್ಲ, ಇವಾಗ ರೀಟೇಲ್ ಬಿಸ್ನೆಸ್ ಮಾಡೋರು ಕೂಡ ಅಷ್ಟೇ, ಲೈಕ್ ರೀಟೇಲ್ ಅಂಗಡೀಸ್ ಇಟ್ಕೊಂಡಿರೋರು ಕೂಡ ಅಷ್ಟೇ, ಇಲ್ಲಿ ಬಂದ್ಬಿಟ್ಟು ಒಮ್ಮೆ ಚೆಕ್ಔಟ್ ಮಾಡ್ಕೋಬೋದು. Because ತುಂಬ ಬಟ್ಟೆಗಳು ಅಂದರೆ ಎಲ್ಲ ಇಂಡಿಯಾದ ಎಲ್ಲ ಮೂಲೆ ಮೂಲೆಗೂ ಬಟ್ಟೆಗಳು ಹೋಗೋದು ಬಂದು ಸೂರತಿಂದನೇ. ಸೊ ಒಮ್ಮೆ ಬಂದ್ಬಿಟ್ಟು ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ ಅಜ್ಮೇರಾ ಫ್ಯಾಷನ್ಸ್ನ. ಈ ಒಂದು ವಿಡಿಯೋನ ನಾನು ಜಸ್ಟ್ ಫಾರ್ ಪ್ರಮೋಷನ್ ಅಲ್ಲದಂತೆ ನಿಮಗೆ ಆದಷ್ಟು ಒಂದು ಸ್ವಲ್ಪ ಇನ್ಫಾರ್ಮೇಷನ್ನ ಶೇರ್ ಮಾಡೋಣ ಅಂತ ಹೇಳಿ ನಾನೇ ನಿಂತ್ಕೊಂಡು ಪ್ರತಿಯೊಂದು ಬಟ್ಟೆಗಳನ್ನ ಮುಟ್ಟಿ ನೋಡಿ ಅದು ಹೇಗಿದೆ ಅಂತ ನೋಡಿ ಪ್ರತಿಯೊಂದನ್ನು ನಾನೇ ಅಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರೋದು. ಸೊ I hope ನಿಮಗೆ ಆ ಒಂದು ಇನ್ಫಾರ್ಮೇಷನ್ ನನ್ನಿಂದ ಎಷ್ಟು ಮಟ್ಟಿಗಾಗುತ್ತೋ ಅಷ್ಟು ಮಟ್ಟಿಗೆ ನಾನು ನಿಮಗೆ ತಲುಪಿಸೋದಕ್ಕೆ ಟ್ರೈ ಮಾಡಿದ್ದೀನಿ. ಆ್ಯಂಡ್ ನಿಮಗೂ ಕೂಡ ಅದು ಇನ್ಫಾರ್ಮೇಟಿವ್ ಆಗಿ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಫ್ರೆಂಡ್ಸ್, ಅಜ್ಮೇರಾ ಫ್ಯಾಷನ್ದು ಡೀಟೇಲ್ಸ್ ಎಲ್ಲ ಪ್ರತಿಯೊಂದನ್ನು ಡಿಸ್ಕ್ರಿಪ್ಷನಲ್ಲಿ ಕೂಡ ಕೊಟ್ಟಿರ್ತೀನಿ, ಅವ್ರ ಹಾಗೂ ಅವ್ರದ್ದು ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ನಿಮಗೆ ಸ್ಕ್ರೀನ್ ಮೇಲೆ ಕೂಡ ಬರ್ತಾ ಇರುತ್ತೆ. ನಿಮ್ಮ ನೀವು ಏನಾದರೂ ಮನೆಯಲ್ಲೇ ಕುತ್ಕೊಂಡು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಇದೊಂದು ಒಳ್ಳೆ ಆಪರ್ಚುನಿಟಿ, ಒಮ್ಮೆ ಡೆಫಿನೆಟ್ಲಿ ಟ್ರೈ ಮಾಡಿ. ಪ್ರತಿಯೊಂದು ರೂಲ್ಸ್ ಎಲ್ಲ ನಾನು ನಿಮಗೆ ಆಲ್ರೆಡಿ ಹೇಳಿದ್ದೀನಿ, ಸೊ ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ. ಈ ಒಂದು ವಿಡಿಯೋನ ಬರೀ ಪ್ರಮೋಷನ್ ವಿಡಿಯೋ ಅಂತ ನೋಡಿದಂತೆ ಇದರಲ್ಲಿ ನಾನು ಕೊಟ್ಟಿರುವಂಥ ಇನ್ಫಾರ್ಮೇಷನ್ನ ನೀವು ಒಂದು ಸ್ವಲ್ಪ ಗಮನ ಕೊಟ್ಟು ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಇದು ಎಷ್ಟು ನಿಮಗೆ ಇನ್ಫಾರ್ಮೇಟಿವ್ ಆಗಿರುತ್ತೆ ಹಾಗೂ ನಿಮಗೆ ಇದರಿಂದ ಏನೆಲ್ಲ ಬೆನಿಫಿಟ್ಸ್ ಇದೆ ಅಂತ. ಸೊ ಡೆಫಿನೆಟ್ಲಿ ಒಮ್ಮೆ ಚೆಕ್ಔಟ್ ಮಾಡಿ, ಒಮ್ಮೆ ಅವ್ರಿಗೆ ಕಾಲ್ ಮಾಡಿ ಕೇಳಿ. If by chance ನೀವೇನಾದರೂ ಬಿಸ್ನೆಸ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಒಮ್ಮೆ ಚೆಕ್ಔಟ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಎಸ್ ಫ್ರೆಂಡ್ಸ್, ಇದಷ್ಟು ಬಂದು ಇವತ್ತಿನ ವ್ಲಾಗ್. ಹೋಪ್ ನಿಮಗೆ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೂ ಇದುವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೂ ನಿಮಗೆ ಯಾವುದೇ ಥರದ ಇನ್ಫಾರ್ಮೇಷನ್ ಬೇಕು ಅಂದರೂ ಅದನ್ನು ಕೂಡ ಕಾಮೆಂಟ್ ಮೂಲಕ ತಿಳಿಸಿ. ಆದಷ್ಟು ಆ ಎಲ್ಲ ಇನ್ಫಾರ್ಮೇಷನು ನಿಮ್ಮೆಲ್ಲರ ಜೊತೆನೂ ಶೇರ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ಓಕೆ, ನಾನು ಮತ್ತೆ ಸಿಗ್ತೀನಿ ಮುಂದಿನ ವೀಡಿಯೋನಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್.